ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕಾನೂನು ವ್ಯವಸ್ಥೆ, ಸಾಮಾಜಿಕ ಸಾರ್ವತ್ರಿಕ ವ್ಯವಸ್ಥೆ ಎತ್ತ ಸಾಗಿದೆ ಅನ್ನುವಂಥದ್ದು ಈಗೊಂದು ಪ್ರಶ್ನೆ. ಕಾರಣ, ಗದಗ್ ಗ್ರಾಮೀಣ ಪೊಲೀಸ್ ಠಾಣೆಯ C P I suspend ಆಗಿದೆ. ಇದಕ್ಕೆ ಏನು ಕಾರಣ ಗೊತ್ತಾ? ಕರ್ತವ್ಯ ಲೋಪ, ಭ್ರಷ್ಟಾಚಾರ ಆರೋಪ, ಇವು ಎರಡರ ಆಧಾರದ ಮೇಲೆ ಗದಗ ಜಿಲ್ಲಾ ಎಸ್ ಪಿ ಬಿ ಎಸ್ ನೇಮಗೌಡರು ಗದಗ ಗ್ರಾಮೀಣ ವಲಯದ C P I M M Nadaf ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಸೇವೆಯಿಂದ ಅಮಾನತುಗೊಳಿಸಿದ್ದಾರೆ. ಜೊತೆಗೆ ವಿಚಾರಣಾ ಇಲಾಖಾ ವಿಚಾರಣೆಗೆ ವರದಿ ಸಲ್ಲಿಸಿದ್ದಾರೆ. ಅಂದರೆ ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಎರಡು ಪ್ರಮುಖವಾದಂಥ ಕಾರಣ. ಇತ್ತೀಚೆಗಷ್ಟೇ ಜಿಮ್ಸ್ ಹತ್ತಿರ ಒಂದು ಮೆಡಿಕಲ್ ಶಾಪ್ ಇದೆ, ಅಲ್ಲಿ ಒಂದು ಗಲಾಟೆ ಇತ್ತು. ಆ ಗಲಾಟೆ ಆಗಿದ್ದನ್ನು ವಿಚಾರಣೆ ಮಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾಮಾಣಿಕವಾಗಿ ಏನು ಕರ್ತವ್ಯ ನಿಭಾಯಿಸಬೇಕು ಅಲ್ಲಿ ವಿಫಲ ಆಗಿದ್ದು. ಜೊತೆಗೆ ಅಡವಿ ಸೋಮಾಪುರ ತಾಂಡ, ಅಡವಿ ಸೋಮಾಪುರ ಹತ್ತಿರ ಒಂದು ಸಣ್ಣ ತಾಂಡ ಇದೆ, ಅಲ್ಲಿ ಕಳೆದ ಹತ್ತು ದಿನಗಳಿಂದ ಎರಡು ಕುಟುಂಬಗಳ ಮಧ್ಯೆ ಜಮೀನಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗ್ತಾ ಇತ್ತು. ಸೊ ಅಲ್ಲಿ ಮನೆಗೆ ನುಗ್ಗಿ ಹೊಡೆದಾಟ ಆಗಿತ್ತು. ಅವರು ಇವ್ರ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟರು ಕೂಡ ಎಫ್ ಐ ಆರ್ ಮಾಡಿಲ್ಲ. ಅದಕ್ಕೆ ವೇಟ್ ಆ್ಯಂಡ್ ಸಿ, ತಡಿ ನೋಡೋಣ ಮಾಡೋಣ, ಸಂದಾಯ ಏನು ರಾಜಿ ಮಾಡೋದು, ಹಿಂಗೇನೋ ಒಂದು ಮಾಡ್ಲಿಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ಕೂಡ ವಿಫಲ ಆಗಿದ್ದಾರೆ. ಸೊ ಹಾಗಾಗಿ ಎರಡು ಘಟನೆಗಳಿಗೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪವನ್ನು ಎಸಗಿ ಎಸಗಿದ್ದಾರೆ ಅನ್ನುವಂಥ ಮೇಲ್ನೋಟಕ್ಕೆ ಬಂದ ವರದಿ ಮೇರೆಗೆ ಡಿ ಎಸ್ ಪಿ ಅವರು ವರದಿ ಕೊಡ್ತಾರೆ. ಅದರ ಆಧಾರದ ಮೇಲೆ ಎಸ್ ಪಿ ಅವರು ಗದಗ ಗ್ರಾಮೀಣ ವಲಯದ C P I, Gadag ಗ್ರಾಮೀಣ ಪೊಲೀಸ್ ಠಾಣೆಯ C P I M M Nadaf ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಸೇವೆಯಿಂದ ಅಮಾನತುಗೊಳಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ, ಆ ಗಲಾಟೆ ಆಗಿದ್ದ ವಿಡಿಯೋವನ್ನು ನಿಮಗೀಗ ತೋರಿಸ್ತೇನೆ. ಜೊತೆಗೆ ಎಸ್ ಪಿ ಅವರು ಏನು ಹೇಳಿದರು ಅನ್ನೋದು ನಿಮಗೀಗ ತೋರಿಸ್ತೇನೆ ನೋಡಿ.
ಡಾಕ್ಟರ್ ಡಾಕ್ಟರ್ ಮಾಡ್ಯಾರ, ನಾ ಮಾಡಿಲ್ಲ. ಆಯ್ತಪ್ಪ, ಡಾಕ್ಟರ್ ಬಿ ಎಸ್.
ನಿನ್ನೆ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಎಮ್ ಎಂ ನದಾಫ್ ಅವರಿಗೆ ಸೇವೆಯಿಂದ ಅಮಾನತು ಮಾಡಲಾಗಿದೆ. ಇವರು ಏನು ಎರಡು ಪ್ರಕರಣಗಳಲ್ಲಿ, ಒಂದು ಇತ್ತೀಚೆಗೆ ಬೀಮ್ಸ್ ಹತ್ರ ಇರತಕ್ಕಂಥ ಮೆಡಿಕಲ್ ಶಾಪ್ನಲ್ಲಿ ಆದಂಥ ಒಂದು ಗಲಾಟೆ ಹಾಗೂ ಅಡವಿ ಸೋಮಾಪುರದಲ್ಲಿ ಸ ಅಡವಿ ಸೋಮಾಪುರದ ಸಣ್ಣ ತಂಡದಲ್ಲಿ ಆದಂಥ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಸರಿಯಾದ ಸಮಯಕ್ಕೆ ಸರಿಯಾದ ಏನು ಕಾನೂನು ಪ್ರಕಾರ ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಇರುವುದು ಮತ್ತು ಅದನ್ನು ತ ಮುಂದೆ ಆಗ್ಬೋದಾದಂಥ ಅಪರಾಧಗಳನ್ನ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡದೇ ಇರುವುದು ಮತ್ತು ಹಾನೆಸ್ಟಾಗಿ ಪ್ರಕರಣಗಳನ್ನು ದಾಖಲಿಸಿಕೊಳ್ಳಲಿಕ್ಕೆ ವಿಫಲರಾಗಿರುವುದು, ಸಾರ್ವಜನಿಕರೊಂದಿಗೆ ಸರಿಯಾಗಿ ವರ್ತನೆ ಮಾಡದಿರುವುದು ಮುಂತಾದ ಏನು ದೂರುಗಳು ಇವರ ಮೇಲೆ ಕೇಳಿ ಬಂದ ಹಿನ್ನೆಲೆಯಲ್ಲಿ ಡಿ ಎಸ್ ಪಿ ಗದಗ್ರವರು ನೀಡಿದ ಶಿಸ್ತು ಕ್ರಮದ ವರದಿಯನ್ನು ಆಧರಿಸಿ ಇವರನ್ನು ಸೇವೆಯಿಂದ ಅಮಾನತು ಮಾಡಲಾಗಿದೆ. ಇಲಾಖಾ ವಿಚಾರಣೆ ಪ್ರಕ್ರಿಯೆ ಕೂಡ ಪ್ರಾರಂಭಿಸಲಾಗಿದೆ.
ಲಂಚ ಕೊಡುವ ಲಂಚ ತಗೊಂಡ್ರು.
ಅದು ಅವರು ಅದು ಒಂದು ಅಲಿಗೇಷನ್ ಇದೆ. ಅದನ್ನು ಕೂಡ ನಾವು ಕನ್ಸಿಡ್ರೇಷನ್ ಮಾಡಿಕೊಂಡು ಅದ್ರ ಬಗ್ಗೆಯೂ ಎನ್ಕ್ವೈರಿ ಮಾಡಲಿಕ್ಕೆ ಆದೇಶ ಮಾಡಿದ್ವಿ.
ವೀಕ್ಷಕರೇ, ನೋಡಿದ್ರಲ್ಲ, ಪೊಲೀಸ್ ಠಾಣೆ ಅಂದರೆ ರಕ್ಷಣೆ ಅನ್ನುವಂಥದ್ದಿದೆ. ರಕ್ಷಕರೇ ಭಕ್ಷಕರಾದ್ರೆ ಏನಾಗಬಹುದು ನೋಡ್ರಿ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಇದು ಬಹಳ ಪ್ರಮುಖವಾಗಿದ್ದು. ಕಾನೂನು ವ್ಯವಸ್ಥೆ ಹೆಂಗಿರ್ಬೇಕು ಗದಗ ಜಿಲ್ಲೆಯಲ್ಲಿ? ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು. ಇವತ್ತು ಎಸ್ ಪಿ ಏನು ಹೇಳಿದ್ರು ಕೇಳಿದ್ರಲ್ಲ, ಎರಡು ಘಟನೆಗಳಿಗೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪ ಎಸಗಿದ್ದಾರೆ, ಜೊತೆಗೆ ಸಾರ್ವಜನಿಕರ ಜೊತೆಗೆ ಸಮರ್ಪಕವಾಗಿ ನಡ್ಕೊಳ್ತಾ ಇಲ್ಲ, ವರ್ತನೆ ಸರಿ ಇರಬೇಕು ಸಾರ್ವಜನಿಕರ. ಈ ಪೊಲೀಸ್ ಠಾಣೆಯಲ್ಲಿ ಇದು ಒಂದು ದೊಡ್ಡ ಡ್ರಾಬ್ಯಾಕ್. ನಿಲ್ಲಿಸೋದು, ನಿಮ್ಗೆ ಪಗಾರ ಯಾರು ಕೊಡ್ತಾರಂದ್ರಿ? ಸಾರ್ವಜನಿಕರು ತುಂಬಿದ ಟ್ಯಾಕ್ಸ್ನೊಳಗೆ ನೀವು ಪಗಾರ ತಗೊಂತೀರಿ, ಅವ್ರಿಗೆ ಅಗೌರವ ಕೊಡೋ ರೀತಿಯಲ್ಲಿ ನಡ್ಕೊಳ್ತೀರಿ. ಕೆಲವರು ಭಾಳ ಒಳ್ಳೆಯವರಿದ್ದಾರೆ, ಒಂದು ಕೂತ್ಕೊಳ್ರಿ ಅನ್ನುವಂಥ ಸೌಜನ್ಯ ಇರೋದಿಲ್ಲ. ಆರೋಪ ಬೇರೆ, ಆರೋಪಿ ಬೇರೆ. ಆರೋಪ ಬಂದಾಗ ಕೂತ್ಕೊಳಿಸಿ ಅವರನ್ನ ಸೌಜನ್ಯತೆಯಿಂದ ಮಾತಾಡಿಸೋದು, ವಿಚಾರಣೆ ಮಾಡೋದು. ಅವ್ರು ಕೂಡಲೇ ಒಂದು ನಿಮ್ಮ ಕಾನೂನು ಏನು ವ್ಯವಸ್ಥೆ, ಎಫ್ ಐ ಆರ್ ಮಾಡಬೇಕು ಅಂತಿದೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಫ್ ಐ ಆರ್ ಮಾಡ್ಬೇಕು ನೀವು. ಈಗ ಆನ್ಲೈನ್ ಇದೆ, ಎಲ್ಲ ಇದೆ. ಇಷ್ಟು ವ್ಯವಸ್ಥೆ ಇದ್ದಾಗೂ ಕೂಡ ನೀವು ಕರ್ತವ್ಯ ಲೋಪ ಮಾಡ್ತೀರಿ. ಮತ್ತೆ ನೀವು ನೋಡಿದ್ರಲ್ಲ ವಿಡಿಯೋ, ಶುಕ್ರವಾರ ಆದಿದ್ದು, ಶುಕ್ರವಾರ ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಿನ್ನೆ ಶುಕ್ರವಾರ ಎಸ್ ಪಿ ಆಫೀಸ್ ಮುಂದೆ ಆ ಗಾಯಾಳು ಮಹಿಳೆಯರು ಸಮೇತ ಕುಟುಂಬಸ್ಥರು ಸಿ ಪಿ ಐನ ಎರ್ರ ಬೆರಿ ತರಾಟೆಗೆ ತೊಗೊಂಡಿದ್ದು ನೋಡಿದ್ರಲ್ಲ. ಈಗ ಸೈಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಎರ್ರ ಬೆರಿ ತರಾಟೆಗೆ ತೊಗೊಂಡಿದ್ದಾರೆ. ಏನು ನೀವು ಅಂತ ಏನ್ರಿ, ಆ ಕಾಕಿಗೊಂದು ಗೌರವ ಇದೆ ಇಲ್ಲ? ಕಾಕಿ, ಖಾದಿ, ಕಾವಿ ಇದು ಬಹಳ ಪ್ರಮುಖವಾಗಿದ್ರಿ ದೇಶದಲ್ಲಿ. ಭಾಳ ಸಾಮಾಜಿಕ ಸಾರ್ವತ್ರಿಕ ಕೊಡುವಂಥ ಗೌರವ ಯಾರಿಗೆ ಅಂದರೆ ಒಂದು ಕಾಕಿಗೆ, ಖಾದಿಗೆ ಮತ್ತು ಕ್ಯಾವಿಗೆ. ಇವಕ್ಕೆ ಭಾಳ ಒಂದು ಮಾನ್ಯತೆ ಇದೆ. ಅದನ್ನು ಉಳಿಸ್ಕೋಬೇಕಲ್ಲ, ಆ ಆ ವೃತ್ತಿ ಘನತೆ ಬೇಕಲ್ಲ, ಬದ್ಧತೆ ಬೇಕು, ಪ್ರಾಮಾಣಿಕ ಸೇವೆ ಬೇಕು. ಸಾರ್ವಜನಿಕರ ಜೊತೆಗೆ ಸರಿಯಾಗಿ ಸಮರ್ಪಕವಾಗಿ ವರ್ತನೆ ಮಾಡೋದಿಲ್ಲ ನೀವು ಅಂದರೆ ಎಫ್ ಐ ಆರ್ ಮಾಡಿಬಿಟ್ರೆ ಅದು ಕಾನೂನು ಪ್ರಕಾರ. ಎಫ್ ಐ ಆರ್ ಮಾಡಿದಾದ್ಮೇಲೆ ಮುಂದೆ ಏನೇ ಆಗುತ್ತೆ, ನೀವು ಅದನ್ನು ಎದುರಿಸ್ತಾರೆ ಅವರು. ಕೋರ್ಟ್ ಇದೆ, ಕಚೇರಿ ಇದೆ, ಅವ್ರು ಹೋಗ್ತಾರೆ. ಇದನ್ನ ಯಾಕೆ ನೀವು ಈಗ ಎಲ್ಲ ಆರೋ ಈಗ ನೋಡ್ರಿ, ಬಿಜೆಪಿ ಪ್ರತಿಪಕ್ಷ ನಾಯಕರಿಂದ ಹಿಡಿದು ಮೊನ್ನೆ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ, ಪೊಲೀಸ್ ಠಾಣೆಗಳೆಲ್ಲ ಏನಾಗಿದೆ ಅಂದ್ರೆ ಸಂಧಾನ ಮಾಡುವಂತ ಒಂದು ಕೇಂದ್ರ ಆಗ್ಯಾವು. ಈ ಗಂಜಿ ಕೇಂದ್ರ, ಕೆಲವರಿಗೆ ಗಂಜಿ ಕೇಂದ್ರ ಏಜೆಂಟ್ರಿಗೆ ಅವರೇ ಕೇಸ್ ತಂದು ಕೊಡೋದು, ಅವರೇ ಬಗೆಹರಿಸೋದು, ಅವರೇ ವ್ಯವಸ್ಥೆ ಮಾಡೋದು. ಏನಿದೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಈಗ ಇವನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಹೇಳಿ? ಕಾನೂನು ಜಿಲ್ ಏನು ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಇರುವಂಥ ಜಿಲ್ಲೆ ಇದು. ನಮ್ಮ ಎಚ್ ಕೆ ಪಾಟೀಲ್ರು ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು, ಪ್ರವಾಸೋದ್ಯಮ ಸಚಿವರು, ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸುವಂಥ ಸಚಿವರು. ಅವ್ರ ಜಿಲ್ಲೆಯಲ್ಲಿ ಕಾನೂನು ಉಲ್ಲಂಘನೆ ಆಗತ್ತೆ, ರಕ್ಷಕರು ಭಕ್ಷಕರಾಗ್ತಾರೆ, ಸಸ್ಪೆಂಡ್ ಆಗ್ತಾರೆ. ಒಬ್ಬ ಸಿ ಪಿ ಐ, ಸಾಮಾನ್ಯ ಪಿ ಸಿ ಗಿ ಸಿ ಅಲ್ಲ, ಜವಾಬ್ದಾರಿಯುತವಾದಂಥ ಒಬ್ಬ inspector, circle police inspector C P I ಅಂದ್ರೆ ಏನು? ನಿಮ್ಮ ವೃತ್ತದೊಳಗೆ ಎಷ್ಟು ಪಿ ಎಸ್ ಐಗಳು ಬರ್ತಾರೆ? ನೀವೇ ಜವಾಬ್ದಾರಿ ರಹಿತವಾಗಿ ನಡ್ಕೊಂಡ್ರೆ, ಕರ್ತವ್ಯ ಲೋಪ ಎಗಸಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ, ಇನ್ನು ನಿಮ್ಮ ಆಧೀನದಲ್ಲಿ ಬರೋರಿಗೆ ಏನು ಹೇಳ್ತೀರಿ ನೀವು? ಯಾವ ಮುಖ ಇದೆ ನಿಮ್ಗೆ ಹೇಳಲಿಕ್ಕೆ? ಪ್ರಾಮಾಣಿಕತೆ ಬೇಡ, ನಿಷ್ಠೆ ಬೇಡ, ಪಗಾರ ತಗೊಳ್ಳೋದಕ್ಕೆ ಅದಕ್ಕೊಂದು ಗೌರವ ಬೇಡ, ಆ ಹಾಕಿದ ಕಾಕಿಗೆ ಒಂದು ಬೆಲೆ ಬೇಡ. ನಿಮ್ಮ ಕುಟುಂಬ ಏನನ್ನತ್ತೆ ಈಗ? ಈ ರೀತಿ ನಡ್ಕೊಳ್ತಿರಲ್ಲ, ಸಸ್ಪೆಂಡ್ ಆಗ್ತಿರಲ್ಲ. ಇದೇ ನಾನು ಹೇಳೋದಲ್ಲ, ಎಸ್ ಪಿ ಹೇಳ್ತಾ ಇದ್ದಾರೆ ನೋಡ್ರಿ. ಎಸ್ ಪಿ ಹೇಳಿದ್ದಾರೆ, ಕರ್ತವ್ಯ ಲೋಪ, ಭ್ರಷ್ಟಾಚಾರ ಆರೋಪ, ಅದರ ಬಗ್ಗೆ ತನಿಖೆ ನಡೀತಾ ಇದೆ, ವರದಿ ಸಲ್ಲಿಸಿದ್ದೇವೆ. ಆಮೇಲೆ ಸಾರ್ವಜನಿಕರ ಜೊತೆಗೆ ಸಮರ್ಪಕವಾದಂಥ ಏನು ಸೌಜನ್ಯಯುತವಾದಂಥ ವರ್ತನೆ ಇಲ್ಲ. ಎರಡು ಎರಡು ಮೂರು ಪ್ರಕರಣದಲ್ಲಿ ಈ ರೀತಿ ನಡ್ಕೊಂಡಿದ್ದಾರೆ, ಅನೇಕ ಪ್ರಕರಣಗಳೇ ನಡ್ಕೊಳ್ತಾರೆ. ನೀವು ಕರ್ತವ್ಯ ಮಾಡುವಂಥ ನಿಮ್ಮ ಡ್ಯೂಟಿ ಏನು? ನಿಮ್ಮ ಡ್ಯೂಟಿ ಏನು? What is your duty? ಯಾವ ವ್ಯಕ್ತಿ ಬರ್ತಾನೆ ನಿಮ್ಮ ಹತ್ರ, ರಕ್ಷಣೆ ಬರ್ತಾನೆ, ನ್ಯಾಯಕ್ಕಾಗಿ ಬರ್ತಾನೆ, ನಿಮ್ಮನ್ನು ನಂಬಿ ಬರ್ತಾನೆ.
ಯಾಕಂದ್ರೆ ಆ ಸ್ಥಾನದಲ್ಲಿ ಇರ್ತೀರಿ ನೀವು. ಅಂದಾಗ ನಿಮ್ಮ ಮೇಲಿನ ವಿಶ್ವಾಸ, ನಿಮ್ಮ ನಮ್ಮ ಮೇಲಿನ ನಂಬಿಕೆ ಯಾವುದೋ ಹಣದಾಯಿಗೆ ಅಥವಾ ಇನ್ಯಾವುದೋ ಒತ್ತಡಕ್ಕೆ ಮತ್ಯಾವುದೋ ಒಂದು ವ್ಯವಸ್ಥೆಗೆ ಬಲಿಯಾಗೋದಲ್ಲ. ನ್ಯಾಯ ಕೊಡ್ಬೇಕು ಅಲ್ಲಿ ಕೂತ್ಕೊಂಡಾಗ. ಆ ನ್ಯಾಯಪೀಠ ಅದು. ನೀವು ಅಲ್ಲಿ ಕೂತ್ಕೊಂಡಿರಿ ಅಂದರೆ ನೀವು ಸ ಭಾಳ ಜವಾಬ್ದಾರಿಯಿಂದ ನಾವು ಯಾವನೇ ಇರಲಿ. ಆ ಮಹಿಳೆಯರು ನೋಡಿ ನಿಮ್ಮನ್ನು ಎಳೆದಾಡಿದ್ರಲ್ಲ, ಎರ್ರಾ ಬೆರ್ರಿ ಮಾತಾಡಿದ್ರಲ್ಲ, ನಿಮ್ಗೆ ಬೇಕಾ ಆ ಡ್ರೆಸ್ ಮೇಲೆ? ಏನಾಗತ್ತೆ ಹೇಳಿ? ನೀವು ಇನ್ನು ಮುಂದೆ ಎಷ್ಟೇ ನೋಡಿ, ಆ ಹೆಸರು ಗಳಿಸೋದು ಭಾಳ ವರ್ಷ ಬೇಕು. ಇಲಾಖೆಯಲ್ಲಿ ಪ್ರಾಮಾಣಿಕರಿಗೆ ಇದ್ದಾರೆ, ಬಹಳಷ್ಟು ಪ್ರಾಮಾಣಿಕರಿದ್ದಾರೆ, ಇಲ್ಲ ಅಂತಲ್ಲ. ಪ್ರಾಮಾಣಿಕರಿದ್ದಲ್ಲಿ ಈ ರೀತಿ ಇನ್ನೂ ಸ್ವಲ್ಪ ನ್ಯಾಯ ಆಗಿ ಎಲ್ಲ ಸಿಗ್ತವೆ. ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಲೆ ಇಲ್ಲ, ಹೌದು, ಆದರೆ ನಿಮ್ಮನ್ನು ಕಾಪಾಡತ್ತೆ. ಬೆಲೆ ಕೊಡೋದು ಬಾ, ಯಾರು ಕೊಡಲಿಲ್ಲ ಅಂದ್ರೆ ಜನ ಕೊಡ್ತಾರೆ ಬೆಲೆ, ನಮ್ಮ ಆತ್ಮ ಕೊಡುತ್ತೆ ಬೆಲೆ. ನಾನು ಕರೆಕ್ಟ್ ಆಗಿದ್ದೀನಿ, ನಾನು ಪ್ರಾಮಾಣಿಕ ಇದ್ದೀನಿ. ಇನ್ನು ಬೇಕಾದ ನೋಡ್ರಿ, ಪ್ರಾಮಾಣಿಕರ ಬಗ್ಗೆ ಬಹಳಷ್ಟು ಮಂದಿ ಅಪಸ್ವರಗಳ ಮಾತಿರ್ತಾವೆ. ಯಾಕಂದ್ರೆ ಅವ್ರು ಮಾಡ್ತಿರ್ತಲ್ಲ ತಮ್ಮದ್ದು ಮಾಡುವಂಥ ಹಲಗಾಡ್ಗಿರಿ ಇವನೇನು ಅದಾವಲ್ಲ, ಅವನು ಮುಚ್ಕೊಳ್ ಹಾಕೊಳ್ಳೋಕೆ ಇನ್ನೊಬ್ಬರ ಮೇಲೆ ಪ್ರಾಮಾಣಿಕದವ್ರ ಮೇಲೆ ಆರೋಪ ಮಾಡೋದು, ಇವೆಲ್ಲ ನೋಡ್ತೀವಿ. ಬೇ ಬೇಕಾದಷ್ಟು ನಡೀತವೆ ಘಟನೆಗಳು. ಆದರೆ ಹಾಗಂತ ಅಪ್ರಾಮಾಣಿಕವಾಗಿರೋದಲ್ಲ, ಅನ್ಯಾಯವನ್ನು ಎತ್ತಿ ಹಿಡಿಯೋದಲ್ಲ, ನ್ಯಾಯಪರವಾಗಿರಬೇಕು. ಯಾವುದೇ ಸಂದರ್ಭದಲ್ಲಿ ನೀವು ಪೊಲೀಸರು ರಕ್ಷಣೆ ಕೊಡುವಂಥವ್ರು, ಸಾಮಾಜಿಕ ಶಾಂತತೆ ವ್ಯವಸ್ಥೆಯನ್ನು ಕಾಪಾಡುವಂಥವ್ರು. ಆ ಪರಿಶುದ್ಧ ಪ್ರಾಮಾಣಿಕತೆ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಈ ವ್ಯವಸ್ಥೆ ಆಗುತ್ತೆ. ಎಸ್ ಪಿ ಕಚೇರಿಯಲ್ಲಿ ಒಬ್ಬ ಸಿ ಪಿ ಐನ ಎಳೆದಾಡ್ತಾರೆ ಗದಗದಲ್ಲಿ, ಕಾನೂನು ಸಚಿವರ ಜಿಲ್ಲೆಯಲ್ಲಿ. ಅದು ಎಸ್ ಪಿ ಕಚೇರಿ ಮುಂದೆ ಗಾಯಾಳು ಮಹಿಳೆಯರು ಬಂದು ಬೊಬ್ಬೆ ಹಾಕ್ತಾರೆ, ಛೀಮಾರಿ ಹಾಕ್ತಾರೆ, ತರಾಟೆಗೆ ತಗೋತಾರೆ. ಅಂದರೆ ಇದರ ಅರ್ಥ ಏನು? ಏನು ಅಧಿಕಾರ ಇದೆ ಅಂದರೆ ಅದನ್ನು ಹೆಂಗೆ ಬೇಕಂಗೆ ಬಳಕೆ ಮಾಡ್ಕೊಳ್ಳೋದ? ಅದು ಅಧಿಕಾರ ದುರ್ಬಳಕೆಗಲ್ಲ, ಸಮರ್ಪಕ ನ್ಯಾಯ ಕೊಡೋಕಿರುವಂಥ ಅಧಿಕಾರ. ಆ ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕು. ಇಲ್ಲಿ ಜಿಮ್ಸ್ ಹತ್ರ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಶಾಪ್ ಹತ್ರ ಆಗಿದ್ದು ಗಲಾಟೆಗೆ ನೀವು ಸಮರ್ಪಕವಾಗಿ ನ್ಯಾಯ ಕೊಡೋದಿಲ್ಲ ಅಥವಾ ಅದ್ರ ಬಗ್ಗೆ ಪ್ರಕರಣವನ್ನು ತನಿಖೆ ಮಾಡೋದಿಲ್ಲ. ಮತ್ತು ಈ ತಾಂಡದ ಮನೆ ಮನೆಗಳಿಗೆ ನೂಕು ಹೊಡೆದ್ರು ಬಡಿದ್ರು ಹೊಡೆದಾಟ ಆದ್ರು ಹತ್ತು ದಿನದಿಂದ ಗಲಾಟೆ ಆಗ್ತಿದ್ರು, ಅದನ್ನು ನೋಡೋದಿಲ್ಲ ಅಂದರೆ ಏನು ಅರ್ಥ ಇದೆ? ಮತ್ತು ಆ ಸ್ಥಾನದಲ್ಲಿ ನಿಮ್ಮನ್ನು ಇರೋದು ಯಾಕೆ? ಕರ್ತವ್ಯಲೋಪ ಮಾಡ್ತೀರಿ, ಭ್ರಷ್ಟಾಚಾರ. ಸೊ ಇಲ್ಲಿ ಇದು ಇದು ಇದರಿಂದ ಏನಾಗುತ್ತೆ ಗೊತ್ತಾ? ಮೊದಲೇ ಅವರು ಜಗಳ ತಂಟೆ ತಕರಾರದೊಳಗಿರ್ತಾರೆ, ಆಕ್ರೋಶದಲ್ಲಿ ಇರ್ತಾರೆ. ಅವಾಗ ಏನು ಮಾಡ್ಬೇಕು ನೀವು? ಪ್ರಾಮಾಣಿಕವಾದ ನ್ಯಾಯವನ್ನು ನೀವು ಪಾಲನೆ ಮಾಡಿಬಿಟ್ರೆ ಮುಗಿದು ಹೋತು. ಏನು ಎಫ್ ಐ ಆರ್ ಮಾಡೋದಿರುತ್ತೆ, ಯಾರು ಕಂಪ್ಲೇಂಟ್ ಕೊಡ್ತಾರೆ ತೊಗೊಳ್ಳೋದು, ಅವರು ಕಂಪ್ಲೇಂಟ್ ಕೊಡ್ತಾರೆ ತೊಗೊಳ್ಳೋದು, ನಡ್ರಿ ಅನ್ನೋದು. ಇನ್ನು ಗಲಾಟೆ ಮಾಡೋಂಗಿಲ್ಲ, ನೀವು ಕೋರ್ಟ್ ಇದೆ ಕಚೇರಿ ಇದೆ ಅಂತ ಹೇಳಬೇಕು. ಅದನ್ನು ಬಿಟ್ಟು ಯಾರೋ ಒಬ್ಬರ ಕಡೆ ದುಡ್ಡು ಕೊಡ್ತಾರೆ, ಇನ್ನೊಬ್ಬರು ರಾಜಕಾರಣಿ ಇರ್ತಾರೆ, ಅಥವಾ ಅವರು ಸಮಾಜದ ದೊಡ್ಡ ಸ್ಟೇಟಸ್ ಇರ್ತೈತೆ, ಹಾಗೆ ಹಿಂಗೆ ಅಂತ ಅವ್ರ ಕಡೆ ವಾಲೋದಲ್ಲ. ನ್ಯಾಯ ನಿಮ್ಮನ್ನು ನಂಬಿ ಬಂದಿರ್ತಾರೆ, ದೇವ್ರ ರೂಪದೊಳಗೆ ಕಾಣ್ತಿರ್ತಾರೆ ನಿಮ್ಮನ್ನು. ಆ ಚೇರ್ನಲ್ಲಿ ಕುಂತಾಗ ಅದಕ್ಕೊಂದು ಗೌರವ, ಸ್ಥಾನಮಾನ, ಗೌರವ ಇರ್ತದೆ. ಅದಕ್ಕೆ ನೀವು ಬೆಲೆ ಕೊಡಬೇಕು ಮೊದಲು. ನಿಮ್ಮ ಖಾಕಿಗೆ ನೀವೇ ಬೆಲೆ ಕೊಡಲಿಲ್ಲ ಅಂದ್ರೆ ಇನ್ನು ಜನ ಏನು ಕೊಡ್ತಾರೆ ನಿಮಗೆ? ನೀವು ಹಾಕೋ ಬಟ್ಟೆಗೆ ನೀವು ಕೊಡ್ಬೇಕಾ ಗೌರವ? ಸಮವಸ್ತ್ರಕ್ಕೆ, ಆ ಸ್ಥಾನಕ್ಕೆ, ಆ ಚೇರಿಗೆ, ಆ ವೃತ್ತಿಗೆ, ಆ ಅಧಿಕಾರಕ್ಕೆ ನೀವೇ ಕೊಡಲಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ ಬೆಲೆ? ಏ ಇಷ್ಟೋ ಬಿಡೋ ಮರೆ, ಹತ್ತು ಬಿಟ್ಟು ಇಪ್ಪತ್ತು ಕೊಟ್ರೆ ಈ ರೀತಿ ಅಂತಾರೆ. ಹಂಗಾಗತ್ತೆ. ಭಾಳ ಕ್ಷುಲ್ಲಕವಾಗಿ ನೋಡ್ತಾರೆ ಸಮಾಜದಲ್ಲಿ ಈ ರೀತಿ ಕರ್ತವ್ಯಲೋಪ, ಭ್ರಷ್ಟಾಚಾರ ಆರೋಪ, ಅಥವಾ ಸಾರ್ವಜನಿಕರ ಸ ಜೊತೆಗೆ ಅಸಭ್ಯ ವರ್ತನೆ, ದುರ್ವರ್ತನೆ, ಅಹಂಕಾರದ ವರ್ತನೆ, ಇವಕ್ಕೆಲ್ಲ ಮಾನ್ಯತೆ ಕೊಡೋದಿಲ್ಲ ಸಮಾಜ, ಜನ ಒಪ್ಕೊಳ್ಳೋದಿಲ್ಲ. ಚೀತು ಅಂತಾರೆ, ನಮಗದು ಅನ್ಸೋ ಗೊತ್ತಾಗೋದಿಲ್ಲ, ನಮ್ಮ ಎದುರಿಗೆ ಓ ಅಂತಾರೆ, ಹಿಂದಿಂದ ಎಷ್ಟು ಮಾತಾಡ್ತಾರೆ. ಸೊ ಪೊಲೀಸ್ ವ್ಯವಸ್ಥೆ ಬಗ್ಗೆ ಏನಿದೆ? ಈಗಂತೂ ಸಾಕಷ್ಟು ಘಟನೆಗಳನ್ನ ನೋಡಿ ಆ ವಿಶ್ವಾಸನ ಕಳ್ಕೊಂಡ್ಬಿಟ್ಟಿದ್ದಾರೆ ಜನ. ಸೊ ಅದು ವಿಶ್ವಾಸ ಬರಂಗಿರ್ಬೇಕು, ನಂಬಿಕೆ ಬರಂಗಿರ್ಬೇಕು. ಇವತ್ತು ಏನಾಗಿದೆ ಪರಿಸ್ಥಿತಿ? ನೀವು ಅದು ಒಬ್ಬರು ಎಸ್ ಪಿನೇ ಹೇಳ್ತಾರೆ, ಕರ್ತವ್ಯ ಲೋಪ, ಅದರ ಆಧಾರದ ಮೇಲೆ ನಿಮ್ಮನ್ನು ಸಸ್ಪೆಂಡ್ ಮಾಡಿದ್ದಾರೆ, ಸಿ ಪಿ ಐ ನೀವು. ಹಿಂಗಾದರೆ ಪ್ರಮೋಷನ್ ಆಗೋದಿಲ್ಲ, ಸಮರ್ಪಕವಾಗಿ ನಿಮ್ಗೆ ಬೆಲೆ ಸಿಗೋದಿಲ್ಲ, ಇಲಾಖೆಯಲ್ಲಿ ಗೌರವ ಸಿಗೋದಿಲ್ಲ, ನಿಮ್ಮ ನಿಮ್ಮ ಕೈ ಕೆಳ ಕೆಳ ಏನೋ ಕೆಳ ಹಂತದ ಅಧಿಕಾರಿಗಳು ಗೌರವ ಕೊಡೋದಿಲ್ಲ. ಪೊಲೀಸರಿರಲಿ, ಹೆಡ್ ಕಾನ್ಸ್ಟೇಬಲ್ ಇರಲಿ, A S I, P S I ಇವರೆಲ್ಲ ಅಷ್ಟು ಸರಳ ಕೊಡ್ತಾರೆ. ಏ ಗೊತ್ತೇ ಏನು ಏನಾದ್ರು ಹೇಳಕ್ಕೆ ಹೋದ್ರೆ ಗೊತ್ತಾಯ್ತು ರೇ, ಎಷ್ಟು ಸಲ ಸಸ್ಪೆಂಡ್ ಆಗಿರಿ ಅಂತಾರೆ. ಸೊ ಹಂಗಾಗಬಾರ್ದು. ನಿಮ್ಮನ್ನ ನೋಡಿದ್ರೆ ಎದ್ದು ಎದ್ದು ನಿಂತು ಸಲ್ಯೂಟ್ ಹೊಡಿಬೇಕು, ಆತ್ಮತೆ ಆತ್ಮವಾಗಿ ಅಂದ್ರೆ ತೃಪ್ತಿಯಿಂದ ನಿಮ್ಗೆ ಸಲ್ಯೂಟ್ ಹೊಡಿಬೇಕು. ಆ ಒಳ್ಳೆ ಅಧಿಕಾರಿ, ಭ್ರಷ್ಟ ಅಧಿಕಾರಿ, ಸ ಒಂದು ಸೌಜನ್ಯಪೂರ್ವ ಅಧಿಕಾರಿ ಅಂತ ಅನಿಸ್ಕೊಳ್ಬೇಕು. ಸೊ ಅಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಈ ರೀತಿ ಪರಿಸ್ಥಿತಿ ಆಗುತ್ತೆ. ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಇವು ಎಲ್ಲ ವ್ಯವಸ್ಥೆ, ಸಾಮಾಜಿಕ ದ್ರೋಹ ಸಾಮಾಜಿಕ ದ್ರೋಹ ಕೆಲಸಗಳು ನಡೀತಾವಲ್ಲ, ಇವನ್ನೆಲ್ಲ ಬಂದ್ ಮಾಡಬೇಕು. ನಿಮ್ಮ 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 ವೃತ್ತಿ ಭಾಳ ಘನತೆಯುತ ವೃತ್ತಿ ಅದು. ನಿಮ್ಮ ನಿಮ್ಮ ಏನು ನೀವು ಸಿ ಪಿ ಐ ಅಂದರೆ ನಿಮ್ಮ ವಲಯ, ಪಿ ಎಸ್ ಐ ನಿಮ್ಮ ಕ್ಷೇತ್ರ, ಇವೆಲ್ಲ ಹೆಂಗೆ ಅಂದರೆ ನೀವೆಲ್ಲ ಕರೆಕ್ಟಾಗಿ ಮಾಡಿದ್ರೆ ಮೇಲಾಧಿಕಾರಿಗಳಿಗೆ ಗೌರವ ಬರ್ತದೆ. ಇಲ್ಲ ಅಂದರೆ ಏನಾಗುತ್ತೆ? ಆಮೇಲೆ ಕಾನೂನು ಸಚಿವರು ಇರುವಂಥ ಜಿಲ್ಲೆ ಇದು. ಸೊ ಇನ್ನಾದರೂ ಪೊಲೀಸ್ ಇಲಾಖೆ ಜಾಗೃತಿಯಾಗಿ ಈ ಸಮಾಜದ್ರೋಹಿ ಚಟುವಟಿಕೆಗಳ ಅವನನ್ನ ತಡೆಗಟ್ಟಬೇಕು, ಪ್ರಾಮಾಣಿಕವಾದಂಥ ನ್ಯಾಯವನ್ನು ಕೊಡಬೇಕು, ಠಾಣೆಗೆ ಬರೋವರಿಗೆ ಗೌರವ ಕೊಡಬೇಕು, ಶಿಸ್ತುಬದ್ಧವಾದಂಥ ವ್ಯವಸ್ಥೆ ಮಾಡಬೇಕು. ಎಲ್ರಿಗೂ ರೆಸ್ಪೆಕ್ಟ್ ಇರುತ್ತೆ, ಆ ಸಣ್ಣವರಿರಲಿ, ಬಡವರಿರಲಿ, ದೊಡ್ಡವರಿರಲಿ, ಯಾರೇ ಇರಲಿ, ಅವ್ರಿಗೆಲ್ರಿಗೂ ಗೌರವ ಇರ್ತೈತಿ. ನೀವು ಗೌರವ ಕೊಟ್ಟರೆ ಸಾಕು, ಎಷ್ಟೋ ನಿಮ್ಮ ಬಗ್ಗೆ ಅಭಿಮಾನದಿಂದ ಮಾತಾಡ್ತಾರೆ. ಇಲ್ಲ ಅಂದರೆ ಈ ರೀತಿ ಮಾಡ್ತಾರೆ, ಎಳೆದಾಡ್ತಾರೆ, ತರಾಟೆ ತಗೋತಾರೆ ಎಸ್ ಪಿ ಆಫೀಸ್ ಆವರಣದಲ್ಲಿ.
ಸೊ ಈಗ ಇವತ್ತು ಕರ್ತವ್ಯಲೋಪ ಮತ್ತು ಭ್ರಷ್ಟಾಚಾರದ ಆರೋಪ ಮೇಲೆ ಗ್ರಾಮೀಣ ಪೊಲೀಸ್ ಠಾಣೆಯ C P I M M Nadaf ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಎಸ್ ಪಿ ಬಿ ಎಸ್ ನೇಮಗೌಡರು ಆದೇಶ ಹೊರಡಿಸಿದ್ದಾರೆ. ಮತ್ತೆ ಜೊತೆಗೆ ಇವ್ರ ಮೇಲಿರುವಂಥ ಭ್ರಷ್ಟಾಚಾರ ಆರೋಪ ಮತ್ತು ಇತರ ಆರೋಪಗಳ ಬಗ್ಗೆ ತ ಇಲಾಖೆಯ ತನಿಖೆಗೆ ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನಾದರೂ ಈ ಬಗ್ಗೆ ಪೊಲೀಸ್ ವ್ಯವಸ್ಥೆ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.